ಬೆಂಗಳೂರಲ್ಲಿ ಹೋಳಿ ಹಬ್ಬಕ್ಕೆ BWSSB big shock. ಬೇಸಿಗೆಗೂ ಮುನ್ನವೇ IT ಸಿಟಿಯಲ್ಲಿ ನೀರಿನ ಸಮಸ್ಯೆ. ಬೆಂಗಳೂರಿನ ಅನೇಕ ಏರಿಯಾಗಳಲ್ಲಿ ಜಲಕ್ಷಾಮ ಶುರುವಾಗ್ಬಿಟ್ಟಿದೆ. ಜಲಮಂಡಳಿ ಎಚ್ಚರಿಕೆ ನಡುವೆಯೂ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ. ಸಂಕಷ್ಟದ ನಡುವೆ ಹೋಳಿಗೆ ಬಿಗ್ ಪಾರ್ಟಿಯನ್ನ ನಡೆಸೋದಕ್ಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೇಸಿಗೆ ಆರಂಭ ಆಗೋದಕ್ಕೂ ಮುನ್ನವೇ ಇದೀಗ IT ಸಿಟಿಯಲ್ಲಿ ನೀರಿನ ಸಮಸ್ಯೆ ಕೂಡ ಹೆಚ್ಚಾಗಿ ಕಾಣಸಿಗ್ತಾ ಇದೆ. ಬೆಂಗಳೂರಿನ ಅನೇಕ ಏರಿಯಾಗಳಲ್ಲಿ ಜಲಕ್ಷಾಮ ಕೂಡ ಶುರುವಾಗಿದೆ. ಜಲಮಂಡಳಿ ವಿರುದ್ಧ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಹೋಳಿ ಹಬ್ಬ ಕೂಡ ಬರ್ತಾ ಇದೆ. ಹೋಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಒಂದಷ್ಟು ಅರೇಂಜ್ಮೆಂಟ್ಗಳನ್ನ ಕೂಡ ಈಗಾಗಲೇ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಇದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ BWSSB ಮಾಡ್ತಾ ಇದೆ. ಕಳೆದ ಬಾರಿಯೂ ಕೂಡ ಹೋಳಿ ಹಬ್ಬಕ್ಕೆ ಒಂದಷ್ಟು ರೂಲ್ಸ್ ಗಳನ್ನ ಕೂಡ ತೆಗೆದುಕೊಂಡು ಬರಲಾಗಿತ್ತು. ಈ ಬಾರಿಯೂ ಕೂಡ ಅದನ್ನ ಮುಂದುವರಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಹೋಳಿ ಹಬ್ಬಕ್ಕೆ ರೆಸಾರ್ಟ್ಗಳಲ್ಲಿ ಭರ್ಜರಿ ಸಿದ್ಧತೆಗಳು ಕೂಡ ನಡೆದಿದೆ. ಪೂಲ್ ಪಾರ್ಟಿ, ರೈನ್ ಗೇಮ್, ಬಣ್ಣದ ಆಟಕ್ಕೆ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಹೋಳಿ ಹಬ್ಬಕ್ಕೆ ಜನರನ್ನ ಸೆಳೆಯೋದಕ್ಕೆ ವಿವಿಧ ರೀತಿ ಆಫರ್ಗಳನ್ನ ಕೂಡ ನೀಡಲಾಗಿದೆ. ಬರಗಾಲದ ಭರದಲ್ಲೂ ಕೂಡ ಹೋಳಿ ಆಟದ ರಂಗು ಕೂಡ ಜೋರಾಗಿದೆ. ಪಾರ್ಟಿಗೆ ರೆಡಿಯಾಗಿದ್ದಾರೆ ಒಂದ್ ಕಡೆ ಜನರು. ಪಾರ್ಟಿಗೆ ರೆಡಿಯಾಗಿರುವ ಕಂಪನಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳುವುದಕ್ಕೆ ತಯಾರಿಯನ್ನ ಕೂಡ ನಡೆಸಿಕೊಳ್ಳಲಾಗ್ತಾ ಇದೆ. ನೀರನ್ನ ಬಳಸಿ ದೊಡ್ಡ ಪ್ರಮಾಣದ ಹೋಳಿ ಆಚರಣೆ ಮಾಡೋದು ಬೇಕಾಗಿಲ್ಲ. ಹೋಳಿ ಆಚರಣೆಗೆ ಸಿದ್ಧ ಆಗಿರೋದಕ್ಕೆ ಜನರಿಂದ ಕೂಡ ಆಕ್ಷೇಪಗಳು ಕೂಡ ವ್ಯಕ್ತವಾಗ್ತಾ ಇದೆ. ನೀರಿನ ಅಭಾವ ನಮ್ಮ ಸಿಲಿಕಾನ್ ಸಿಟಿಯಲ್ಲಿ ತಲೆದೂರಿದೆ. ಈ ಹಿನ್ನೆಲೆಯಲ್ಲಿ ಹೋಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚರಣ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಚರಣ್, ಕಳೆದ ಬಾರಿಯೂ ಕೂಡ BWSSB ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು ಹೋಳಿ ಹಬ್ಬ ಆಚರಣೆಗೆ. ಆದ್ರೆ ಅದನ್ನ ಸರಿಯಾಗಿ ರೂಲ್ಸ್ ಗಳನ್ನ ಫಾಲೋ ಮಾಡಿದ್ರಾ ಅನ್ನುವಂತಹ ಪ್ರಶ್ನೆಗಳು. ಮತ್ತೊಮ್ಮೆ ಇದೀಗ ಹೋಳಿ ಹಬ್ಬಕ್ಕೆ ಬ್ರೇಕ್ ಹಾಕುವಂತಹ ಕೆಲಸ, ಯಾವ ರೀತಿಯಾದಂತಹ ರೂಲ್ಸ್ ಗಳನ್ನ ಇಲ್ಲಿ ಫಾಲೋ ಮಾಡಬೇಕು ಅಂತ ಹೇಳಿ BWSSB ಹೇಳ್ತಾ ಇದೆ ಅಂತ.
ಎಸ್ ರಮ್ಯಾ, ಬೆಂಗಳೂರಿನಲ್ಲಿ ಈಗಾಗಲೇ ಅನೇಕ ಏರಿಯಾಗಳಲ್ಲಿ ನೀರಿನ ಸಮಸ್ಯೆ ಶುರುವಾಗಿರುವಂತದ್ದು. ಇದನ್ನ ತಡೆದು ನಿಲ್ಲಿಸಲಿಕ್ಕೋಸ್ಕರ, ಅನಗತ್ಯವಾಗಿ ನೀರನ್ನ ವ್ಯರ್ಥ ಮಾಡೋರಿಗೆ ಬ್ರೇಕ್ ಹಾಕ್ಲಿಕ್ಕೋಸ್ಕರ ಜಲಮಂಡಳಿ ಕೂಡ ನೀರನ್ನ ವೇಸ್ಟ್ ಮಾಡಿದವ್ರಿಗೆ ಫೈನ್ ಎನ್ನುವಂತ ಒಂದು ರೂಲ್ಸ್ ಅನ್ನ ತಂದಿರುವಂತದ್ದು. ಆದ್ರೆ ಒಂದಿಷ್ಟು ಸಂಸ್ಥೆಗಳು, ಒಂದಿಷ್ಟು ಇವೆಂಟ್ ಕಂಪನಿಗಳು ಈಗ ರೈನ್ ಡ್ಯಾನ್ಸ್ ಆಗಿರಬಹುದು, ಹೋಲಿ ಹಬ್ಬವನ್ನ ಆಚರಿಸಲಿಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಅದೇ ರೀತಿಗಳಲ್ಲಿ ರೆಸಾರ್ಟ್ ಮತ್ತೆ ಒಂದಿಷ್ಟು ಗ್ರೌಂಡ್ಗಳಲ್ಲಿ ವ್ಯವಸ್ಥೆಯನ್ನ ಕೂಡ ಮಾಡಿರುವಂತದ್ದು. ಇದರಿಂದಾಗಿ ಸುಮಾರು ಲೀಟರ್ ಗಟ್ಟಲೆ ನೀರು ವ್ಯರ್ಥ ಆಗತ್ತೆ. ರೈನ್ ಡ್ಯಾನ್ಸ್ ಆಗಿರ್ಬೋದು, ಬಣ್ಣದೋಕುಳಿ ಆಟಗಳಾಗಿರ್ಬೋದು, ಇದರಿಂದಾಗಿ ನೀರು ವ್ಯರ್ಥ ಆಗುತ್ತೆ. ಕಳೆದ ಬಾರಿ ಕೂಡ ಇದೇ ರೀತಿ ಈ ಹೋಲಿ ಹಬ್ಬದ ಆಚರಣೆಗೆ ವಿರೋಧ ವ್ಯಕ್ತವಾಗಿತ್ತು. ಇದೀಗ ಮತ್ತೆ ಅದೇ ರೀತಿಯಾದಂತಹ ವಿರೋಧ ವ್ಯಕ್ತ ಆಗಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಜನ ನೀರಿಗಾಗಿ ಪರದಾಟ ನಡೆಸ್ತಾ ಇದ್ರೆ, ಇತ್ತ ಮತ್ತೊಂದೆಡೆ ಮೋಜು ಮಸ್ತಿಗಾಗಿ ನೀರನ್ನ ಬಳಸುವಂತಹ ಕೆಲಸಗಳು ಆಗ್ತಾ ಇದೆ. ಸದ್ಯ ಈಗಾಗಲೇ ಈ ಒಂದು ವಿಚಾರದ ಬಗ್ಗೆ ಜಲಮಂಡಳಿ ಕೂಡ ಚಿಂತನೆಯನ್ನ ನಡೆಸಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಹೋಲಿ ಇವೆಂಟ್ಗಳನ್ನ ನಡೆಸುವಂತವರಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸಲಿಕ್ಕೆ ಚಿಂತನೆಯನ್ನ ಮಾಡಿರುವಂತದ್ದು. ಸಂಪೂರ್ಣವಾಗಿ ಹೋಲಿ ಇವೆಂಟ್ಗಳನ್ನ ನೀರನ್ನ ಬಳಸದಂತೆ ಡ್ರೈ ಹೋಲಿಯನ್ನ ಆಚರಿಸೋದಿಕ್ಕೆ ಮಾಡಿಕೊಳ್ಳಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಸುತ್ತೋಲೆಯನ್ನ ಹೊರಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದನ್ನೇನಾದ್ರೂ ಮೀರಿ ನೀರನ್ನ ಬಳಸುವಂತದ್ದು ಅಥವಾ ರೈನ್ ಡ್ಯಾನ್ಸ್ ಅನ್ನ ಮಾಡುವಂತದ್ದು ಇಂಥದ್ದನ್ನ ಮಾಡಿದ್ರೆ ಸುಮಾರು 50,000ದವರೆಗೂ ಆ ಇವೆಂಟ್ಗಳ ಮ್ಯಾನೇಜರ್ ಏನಿದ್ದಾರೆ ಅವರುಗಳಿಗೆ ದಂಡವನ್ನ ಹಾಕ್ಲಿಕ್ಕೆ ಜಲಮಂಡಳಿ ಮುಂದಾಗಿರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.